ವೀಕ್ಷಕರೇ ನಮಸ್ಕಾರ. ನಮ್ಮ ರಾಜ್ಯ ಕಂಡಂಥ ಪ್ರಖರ ವಾಗ್ಮಿ, ವಚನ ಸಾಹಿತ್ಯ ಇರಲಿ, ದಾಸ ಸಾಹಿತ್ಯ ಇರಲಿ, ಮಂತ್ರಗಳಿರಲಿ, ಸಮಾಜದ ಪ್ರತಿಯೊಂದು ವರ್ಗದಕ್ಕೂ ಸಂಬಂಧಪಟ್ಟ ಹಾಗೆ ತಮ್ಮದೇ ಆಗಿರ್ತಕ್ಕಂಥ ಜ್ಞಾನವನ್ನು ಸಿದ್ಧಿಸಿಕೊಂಡಂಥವ್ರು ಇವರು. ರಾಜಕೀಯದಲ್ಲಿದ್ದಾರೆ, ರಾಜಕೀಯ ನಾಯಕರು ಹೌದು, ಅದರ ಜೊತೆಗೆ ತಮ್ಮದೇ ಆಗಿರ್ತಕ್ಕಂಥ ವಿಭಿನ್ನ ವ್ಯಕ್ತಿತ್ವವನ್ನು ಕೂಡ ಕಟ್ಕೊಂಡಿದ್ದಾರೆ, ಸ್ನೇಹಿತ ವರ್ಗವನ್ನು ಕೂಡ ಹೊಂದಿದ್ದಾರೆ. ನಮ್ಮ ರಾಜ್ಯದ ಖ್ಯಾತ ರಾಜಕಾರಣಿಯಾಗಿರ್ತಕ್ಕಂಥ CM Ibrahim ಅವರು ಇವತ್ತಿನ ಟಾಕ್ ಟಾನಿಕ್ನಲ್ಲಿ ಅತಿಥಿಯಾಗಿ ಬರ್ತಾ ಇದ್ದಾರೆ. ಸರ್ ನಮಸ್ಕಾರ,
ನಮಸ್ಕಾರ.
ಹೆಂಗಿದ್ದೀರಿ
ಚೆನ್ನಾಗಿದ್ದೇನೆ.
ಸರ್? ಯಾವಾಗಿನ ಗತಿನ ಲಕ ಲಕ ಹೊಳಿಲಿರ್ತೀರಿ.
ಚಿಂತೆ ಇಲ್ಲ, ನಮ್ಮದು ಅಸೂಯೆ ಇಲ್ಲ, ದ್ವೇಷ ಇಲ್ಲ, ಪ್ರಜ್ವಲವಾದಂಥ ಮನಸ್ಸು, ಒಳ್ಳೆ ಜನರ ಮಧ್ಯೆ ಇರ್ತೀವಿ, ಜನರ ಕಷ್ಟ ಕಾರ್ಪಗಳನ್ನು ನೋಡಿ ಅದನ್ನು ನಿವಾರಣೆ ಮಾಡ್ತೀವಿ, ಅದರಲ್ಲೇ ತೃಪ್ತಿ ಪಡ್ತೀವಿ. ನನ್ನ ನೈವೇದ್ಯ ದೇವರಿಗೆ ನಾವು ಕೊಡ್ತಕ್ಕಂಥದ್ದು ಹಣ್ಣು ಹೂವಲ್ಲ, ಸೇವೆಯೇ ನೈವೇದ್ಯ.
ಅದ್ಭುತವಾದಂಥ ಮಾತು. ಅಲ್ಲ, ನೀವು ಹೇಳಿದ್ರೆ ಚಿಂತೆ ಇಲ್ಲ ಅಂತೇಳಿ, ಭಾಳ ಕಷ್ಟ ಅಲ್ಲ ಅದು ಇವತ್ತಿನ ಟೈಮ್ನಾಗ.
ಕರೆಕ್ಟ್ ಹಚ್ಕೊಂಡ್ರೆ ಇರುತ್ತೆ, ಹಚ್ಕೊಳ್ಳಾರ್ದೆ ಇರಲ್ಲ. ಈಗ ಯಾರೋ ನಿಮ್ಮನ್ನು ಬೈದರು, ಅದನ್ನು ನೀವು ತಲೆಗೆ ತಗೊಂಡ್ರೆ ಚಿಂತೆ ಬರುತ್ತೆ, ಬಿಟ್ಟು ಬಿಡಿ. ನಿಂದಕರು ಇರಬೇಕಯ್ಯ, ಬಸವಣ್ಣ ಹೇಳಿದ್ದಾನೆ. ಅವರೆಷ್ಟು ನಿಂದಿಸ್ತಾರೋ ಅಷ್ಟು ನಮ್ಮಲ್ಲಿರ್ತಕ್ಕಂಥ ಒಳಗೇನಾದರೂ ದ್ವೇಷ ಇದೆಯೇ, ತಪ್ಪಿದೆಯೇ, ನಮಗೂ ಹುಡ್ಕೊಳ್ತಕ್ಕಂಥದಕ್ಕೊಂದು ದಾರಿ ಆಗುತ್ತೆ. ಅದನ್ನು ತಿದ್ಕೊಂಡ್ಬಿಟ್ರೆ ಅದಕ್ಕಿಂತ ಲೇಸು ಇನ್ಯಾವುದೂ ಇಲ್ಲ.
ಅಲ್ಲ, ಹೊರಗಡೆ ನೋಡಿದರೆ ರಾಜಕೀಯವಾಗಿ ಎಷ್ಟೆಲ್ಲ ಬೆಳವಣಿಗೆಗಳಾಗಲಿದ್ದಾವೆ ಇವತ್ತು. ಆ ಬೆಳವಣಿಗೆ ಜೊತೆಯಲ್ಲಿ ಯಾರಿಗಾದ್ರೂ ಸಹಜವಾಗಿ ಒಂದು ರೀತಿಯಿಂದ ಆತಂಕ ಅನ್ನುವಂಥ ಬೆಳವಣಿಗೆಗಳನ್ನು ಕೂಡ ನಾವು ನೆರೆ ದೇಶದಾಗೂ ನೋಡ್ತಾ ಇದ್ದೀವಿ. ಇಂಥದ್ರ ಮಧ್ಯದಲ್ಲೂ ಕೂಡ ಆ ಒಂದು ಪ್ರಶಾಂತತೆಯನ್ನು ಕಾಯ್ಕೊಳ್ಳುವಂಥದ್ದು, ಆ ಹೆಡ್ ಕೂಲ್ ಇಟ್ಕೊಳ್ಳುವಂಥದ್ದು ಏನು ಮಾಡ್ತೀರಿ? ಅದು ಹೆಂಗೆ ನೀವು ಮಾಡ್ಕೊಂಬಂದ್ರಿ ಅದನ್ನು?
ನಮ್ಮ ದೇಶದ ಸಂಸ್ಕೃತಿ ಮಣ್ಣಿನ ಗುಣ. ಇದು ಸಹಸ್ರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಣ್ಣು. ಕೃತಯುಗ, ದ್ವಾಪರಯುಗ, ಕಲಿಯುಗ, ಇವತ್ತು ಈ ನಾಲ್ಕು ಯುಗಗಳಲ್ಲಿ ನಾವು ಕಂಡು ಬಂದಿರತಕ್ಕಂಥ ಪರಿವರ್ತನೆಗಳು, ಅದು ಕಾಲ್ಪನಿಕನ ಧಾರ್ಮಿಕನ ಅದು ಬೇರೆ ಪ್ರಶ್ನೆ. ಆದರೆ ಈ ಇತಿಹಾಸ ಇದೆ, ಅದಕ್ಕೊಂದು ಇತಿಹಾಸ ಇದೆ, ಹಿನ್ನೆಲೆ ಇದೆ. ಸೊ ಹೀಗಾಗಿ ಇವತ್ತಿನ ರಾಜಕೀಯದ ಏರುಪೇರು ಏನಾಗಿದೆ ಅಂತ ಹೇಳಿದ್ರೆ, ಆಸೆ ಮನುಷ್ಯನಿಗೆ ಜಾಸ್ತಿ ಆಗಿದೆ. ಅದನ್ನು ಎಲ್ಲಿವರೆಗೂ ಅದು ಇರುತ್ತೋ ಅಲ್ಲಿವರೆಗೆ ನೆಮ್ಮದಿ ಸಿಗಲ್ಲ. ಹಿಂದೇನಿರ್ತಿತ್ತು ಅಂದರೆ ಆಸೆ ಇರ್ತಿತ್ತು, ಆದರೆ ಅತಿ ಆಸೆ ಇರ್ತಿರಲಿಲ್ಲ.
ಆಮೇಲೆ ಹಿಂದೆ ಮತಭೇದ ಇರ್ತಿತ್ತು, ಮನಭೇದ ಇರ್ತಿರಲಿಲ್ಲ. ಇವತ್ತು ಮತಭೇದ ಎಲ್ಲ ಮನಭೇದ. ಯಾಕೆ ಮತಭೇದ ಮನಭೇದ? ಯಾವುದಕ್ಕಾದರೂ ಒಳ್ಳೇದು ಮಾಡಿದ್ದಕ್ಕಲ್ಲ, ತಾನೇನಾದರೂ ಅಚೀವ್ ಮಾಡಬೇಕು ಇದ್ರ ಮುಖಾಂತರ. ಅದರಿಂದ ಏನಾಗಿದೆ ಅಂತ ಹೇಳಿದ್ರೆ ಸಮಾಜಗಳನ್ನು ಕೆಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗ ಮುಸ್ಲಿಂ ಸಮಾಜದ ಲೀಡ್ರ್ ಆಗ್ಬೇಕು, ಅವ್ರ ಬಗ್ಗೆ ಓಹೋ ಇಲ್ಲ ಸಲ್ಲದೆಲ್ಲ ಮಾತಾಡಿ ಅವ್ರನ್ನ ಎಬ್ಬರಿಸ್ಬಿಡ್ಬೇಕು, ಆ ಸಮಾಜದಲ್ಲಿ ನಾನು ಭಾರಿ ದೊಡ್ಡವನಾಗ್ತೇನೆ ಅಂತ ಅದು ಕೆಡಕು ಮಾಡ್ತಿರ್ತಕ್ಕಂಥದ್ದು. ನಾವು ಕೆಡಕು ಮಾಡ್ಕೋತಾ ಇದ್ದೀವಿ, ಆ ಸಮಾಜಕ್ಕೂ ಕೆಡಕು ಮಾಡ್ತಾಯಿದ್ದೀವಿ, ಮಾನವ ಕುಲದಲ್ಲಿ ಒಡಕು ಮಾಡ್ತಾಯಿದ್ದೀವಿ.
ಒಡಕು ಮಾಡುವಂಥದ್ದು.
ಸೊ ಆದ್ದರಿಂದಲೇ ನಾನು ಯಾವತ್ತೂ ಕೂಡಿಸೋ ಕೆಲಸ ಮಾಡಿದ್ದೀನಿ ಹೊರತು ಬೇರ್ಪಡಿಸೋ ಕೆಲಸ ಮಾಡಲಿಲ್ಲ. ಹುಬ್ಬಳ್ಳಿ ಈದ್ಗಾಂದಲ್ಲಿ, ನೀವು ಹುಬ್ಬಳ್ಳಿಯವರೇ, ಉರಿತಾ ಇತ್ತದು. ಆಗಸ್ಟ್ ಜನವರಿ 26ನೇ ತಾರೀಕು 95ನೇ ಇಸ್ವಿ ಬೆಳಗ್ಗೆ 5:30 ಗಂಟೆಗೆ ಸೂರ್ಯ ಆಯಿತು, ಅಲ್ಲಿ ಧ್ವಜಾರೋಹ ಆಯಿತು. ಅವತ್ತು ಬಂದಂಥ ಶಾಂತಿ ಇವತ್ತಿನವರೆಗೂ ಅದು ಕದಲಿಲ್ಲ. ಇದು ನಾವು ಮಾಡ್ತಕ್ಕಂಥ ಇದೆಯಲ್ಲ, ಅದೇ ದೊಡ್ಡ ಕೆಲಸ. ನನಗೆ ಜೀವನದಲ್ಲಿ ದೊಡ್ಡ ತೃಪ್ತಿ ತಂದಂಥದ್ದು ಹುಬ್ಬಳ್ಳಿ ಈದ್ಗಾ ಮೈದಾನದ್ದು ಒಂದು. ಎರಡನೇದು, ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾಯಿದ್ದೀನಿ ನಾನು. ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ವಿದ್ಯಾದಾಸೋಹ, ಅನ್ನದ ದಾಸೋಹ, ಇವೆರಡು ಪಾರಂಪರ್ಯ ಅದು ಎರಡರಲ್ಲಿ ನನಗೆ ಭಾರಿ ದೊಡ್ಡ ತೃಪ್ತಿ ತಂದಿದೆ. ನನ್ನ ಆರೋಗ್ಯದ ರಹಸ್ಯನೂ ಅದೇ.
1988 ಅನ್ಸುತ್ತೆ, ಆ ಟೈಮ್ನಾಗೂ ಕೂಡ ನಿಮ್ಮ ಮೇಲೇ ಒಂದು ಆರೋಪ ಬಂದಿರುತ್ತೆ, ಕಮ್ಯುನಲ್ ರೇಡ್ ಸಂಬಂಧಪಟ್ಟಂಗೆ, ಇಲ್ಲಿ ಒಂದು ಯಾವುದೋ ಒಂದು ಆರ್ಟಿಕಲ್ ಹೆಡ್ಡಿಂಗಿಗೆ ಸಂಬಂಧಪಟ್ಟಾಗ ನೋಡಿದಾಗ ನಿಮ್ಮ ಮೇಲೆ ಆ ಥರ ಒಂದು ಆರೋಪಗಳು ಬಂದಾಗ ತದನಂತರದಲ್ಲಿ ನಿಮ್ಮನ್ನು ನೀವು ಬೆಳೆಸ್ಕೊಂಡು ಬಂದಂಥ ರೀತಿಯನ್ನು ನೋಡೋದಾದ್ರೆ,
ಅದು ಆರೋಪದಲ್ಲಿ ಸತ್ಯಾಂಶ ಇರಲಿಲ್ಲ. ಅವತ್ತು ಯಾರೂ ಸಿಕ್ಕಿರಲಿಲ್ಲ ಪೊಲೀಸರಿಗೆ. ಪೊಲೀಸರದ್ದು ಏನಿದೆ ಅಂದರೆ, ಎಲ್ಲಾದ್ರೂ ಗಲಾಟೆ ಆದರೆ ಹಿಡಿದು ಬಿಡ್ಬೇಕು, ಅರೆಸ್ಟ್ ಮಾಡಿದ್ದೀವಿ, ಸರಿಯಾದವ್ರಿಗೆ ಮಾಡಿದಾರೋ ತಪ್ಪು ಮಾಡಿದವ್ರಿಗೆ ಮಾಡಿದಾರೋ ಅದು ಬೇರೆ ಪ್ರಶ್ನೆ. ಅರೆಸ್ಟ್ ಮಾಡಿದ್ದೀವಿ ಅಂತ ಒಂದು ನ್ಯೂಸ್ ಕೊಟ್ಟುಬಿಟ್ರೆ ಜನ 50% ಓ ಬಂಧನ ಆಗೋಗಿದೆ. ಹ್ಯಾಗೆ ಬಂಧನ ಆಯಿತು, ಯಾರಿಗೆ ಬಂಧನ ಅದು ಆಮೇಲೆ. ಸೊ ಇದು ಏನು ಮಾಡಿದ್ರು ಇದ್ದ ತಕ್ಷಣ ಓ ಇವ್ರು ಮಾಡಿದರು, ಎಸ್ ಹಿಡಿದು ಬಿಟ್ವಿ, ಅರೆಸ್ಟ್ ಮಾಡಿಬಿಟ್ರು. ಕೊನೆಗೇನಾಯ್ತು, ಅದು ನಿರಪರಾಧಿ ನಾನಲ್ಲ ಅಂತೇಳಿ ಕೋರ್ಟ್ನಲ್ಲಿ ಸಾಬೀತಾಗಿ ಎಷ್ಟು ವರ್ಷ ಬೇಕಾಗಿತ್ತು. ಸೊ ಇದು ಪೊಲೀಸರ ಡೈರಿ. ಅದು ಆ ಕೆಲಸ ಮಾಡ್ತಾರೆ ಯಾವುದೇ ದೇಶದಲ್ಲಿ, ಅದು ಎಲ್ಲಾದ್ರಾದರೆ ಫಸ್ಟ್ ಅದನ್ನು ಶಮನ ಮಾಡ್ತಕ್ಕಂಥದ್ದಕ್ಕೆ ನಾವು ಬಂಧಿಸಿದ್ದೇವೆ. ನಿಜವಾದವ್ರಿಗೆ ಬಂಧಿಸಿದ್ರು, ತಪ್ಪು ಮಾಡಿದವ್ರಿಗೆ ಬಂಧಿಸಿದ್ರು, ಅಥವಾ ಬಂಧಿಸಿ ಅದು ಹೇಳಲ್ಲ, ಬಂಧಿಸಿದ್ದೀವಿ ಅಂದ್ರೆ ಮುಗೀತು. ಜನನೇ ಅಂತ ಇಲ್ಲಪ್ಪ ಹಿಡಿದು ಬಿಟ್ಟಾರೆ, ಇಂಥವ್ರು ತಪ್ಪು ಮಾಡ್ಯಾರ, ಮುಗೀತು, ಅಲ್ಲಿಗೆ ಅದನ್ನು ಕ್ಲೋಸ್. ನೆಕ್ಸ್ಟ್ ಡೇ ಮತ್ತು ಅದ್ರ ಚಾಪ್ಟರೇ ಇಲ್ಲ. ಈಗ ಹುಬ್ಬಳ್ಳಿಯಲ್ಲಿ ಏನು ನಡೀತು? ಬರೀ ಸ್ಟೇಷನ್ ಮೇಲೆ ಒಂದು ಕಲ್ಲು ಹೊಡೆದ್ರು. ಹಿಡಿದವ್ರು ಯಾರು? ಹೊಡೆದವ್ರಿಗಲ್ಲ, ಯಾರಿಗೋ ಅಮಾಯಕರಿಗೆ ಹಿಡಿದು ರಾಜ್ಯದ್ರೋಹದ ಕೇಸನ್ನು ಹಾಕಿದರು.
ಅದೇ ರೀತಿ KG ಹಳ್ಳಿಯಲ್ಲಿ ಡ್ರಗ್ ಮಾಫಿಯಾ, ಒಂದು ಮಾಫಿಯಾಗೆ ಪೊಲೀಸರು ಬಿಟ್ಕೊಡ್ತಾಯಿದ್ರು, ಇನ್ನೊಂದಕ್ಕೆ ಬಿಟ್ಕೊಡ್ತಿರ್ಲಿಲ್ಲ. ಆ ಬಿಟ್ಕೊಡದೇ ಇದ್ದವರು ಸಿಟ್ಟು ಬಂದು ಪೊಲೀಸರಿಗೆ ಹೊಡೆದ್ರು. ಅದಕ್ಕೆ ಕಲರ್ ಕೊಟ್ಟಿದ್ದೇನು?
ಕಮ್ಯುನಲ್.
ಕಮ್ಯುನಲ್. ಇದನ್ನು ಒಳಗೆ ಹೋಗಿ ಆಬಾತ ನಿಮ್ಮ ಪೊಲೀಸ್ ಕಮಿಷನರು ಚೋಪ್ರಾ ಇದ್ದರು ಅವರು, ಅವರೇ ಹೇಳಿದ್ರು, ಹೌದು ಸರ್ ಇದು ಮಾಫಿಯಾದ್ದು, ಹೊರಗೆ ಹೇಳಂಗಿಲ್ಲ ನಾವು. ಕೊನೆಗೆ ಏನಾಯ್ತು ಇವತ್ತಿಗೆ? ಏನಿಲ್ಲ ರಿಸಲ್ಟ್.
ಬಟ್ ಆ ಟೈಮಲ್ಲಿ ಅಖಂಡ ಶ್ರೀನಿವಾಸ್ ಅವ್ರ ಮನೆಗೆ ಪೂರಾ ಶ್ರೀನಿವಾಸ ಮೂರ್ತಿ ಅವ್ರ ಮನೆಗೆ ಬೆಂಕಿ ಬಿದ್ದು ಸಂಪೂರ್ಣ ಉರಿದಿದ್ದು ಆಯ್ತಾ?
ಅದು ಪರ್ಸ್ನಲ್ ರೈವಲ್ರಿ. ಅಲ್ಲಿ MLA ಆಗ್ಬೇಕಂತವನು ಇದೇ ಸಂದರ್ಭ ನೋಡಿ ಅವನು ಮಾಡ್ದ, ಅದಕ್ಕೆ ಆ ಕಲರ್ ಕೊಟ್ಟರು. ಅಖಂಡ ಶ್ರೀನಿವಾಸ ನಾನು ತಂದಂಥ ಹುಡುಗ ಅವನು, ಅವನಂಥವನಲ್ಲ ಪಾಪ. ಆದರೆ ಅವನ ತಂಗಿ ಮಗ ಏನೋ ಹೇಳಿಕೆ ಕೊಟ್ಟ ಅಂತ ಅವನ ತಂಗಿ ಮಗನಿಗೆ ಕೇಸ್ ಹಾಕಿ ಅದನ್ನು ಅರೆಸ್ಟ್ ಮಾಡಿರ್ತಿದ್ರೆ ಅವತ್ತೇ ಮುಗೀತು. ಅದು ಮಾಡಲಿಲ್ಲ ಪೊಲೀಸರು. ಅದೇನಾಯಿತು, ಆ ರೋಷ ಇವನ ಮೇಲೆ ತೆಗೀತು. ಅಖಂಡ ಶ್ರೀನಿವಾಸು ಎಂದೂ ಜಾತಿವಾದಿ ಅಲ್ಲ. ಇದು ನಾನು ಭಾರಿ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ನಾವು ರಾಜ್ಯದಲ್ಲಿ ಮಾಡಬೇಕಾದಂಥದ್ದು ಕೂಡಿಸ್ತಕ್ಕಂಥದ್ದು, ಇದನ್ನು ನಾವು ಮಾಡ್ತಾ ಹೋದರೆ ಖಂಡಿತವಾಗಿಯೂ ರಾಜ್ಯದ ಬೆಳವಣಿಗೆ ಆಗುತ್ತೆ. ಎಲ್ಲಿ ಅಶಾಂತಿ ಇದೆಯೋ ಅಲ್ಲಿ ಬೆಳವಣಿಗೆ ಇರಲ್ಲ. ಈಗ ನೋಡಿ, ಹುಬ್ಬಳ್ಳಿ ಇನ್ನೂ ತನಕ ಬೆಳೆಯೋಕ್ಕಾಗ್ತಾ ಇಲ್ಲ. ಹಾವೇರಿ ಬೆಳೀತು, ಗದಗ ಬೆಳೀತು, ಆದರೆ ಹುಬ್ಬಳ್ಳಿ ಬೆಳೆಯೋಕ್ಕಾಗಲಿಲ್ಲ. ಆ ಗಾಯ ಇದೆಯಲ್ಲ, ಇನ್ನೂ ಮಾಸಿಲ್ಲ ಅದು. ಸೊ ಅದೇನಾಗಿದೆ, ಕೋಮುವಾದಿ ಸಂಘಟನೆಗಳ ಯುದ್ಧದ ಮೈದಾನ ಆಗಿದೆ ಹುಬ್ಬಳ್ಳಿ.
ಒಂದು ರೀತಿಯ ಪ್ರಯೋಗಶಾಲೆನೂ ಆಯ್ತು.
ಅವರು ಪ್ರಯೋಗಶಾಲೆ, ಅವರು ಇವರು ಸೇರಿಸೇ ಮಾಡ್ತಾ ಇದ್ದಾರೆ. ಇದನ್ನು ಹತ್ತಕ್ಕೆ ಬೇಕಾದ್ರೆ ನಾವು ದೃಢವಾದಂಥ ನಿಲುವು, ಬಲವಾದಂಥ ಹೆಜ್ಜೆ ಇಟ್ಟರೆ ಮಾತ್ರ ಅದಕ್ಕೆ ಪರಿಹಾರ ಸಾಧ್ಯ.
CM Ibrahim ಅವರು ಸೆಂಟ್ರಲ್ ಮಿನಿಸ್ಟರ್ ಇಬ್ರಾಹಿಂ ಆದರು, ಚೀಫ್ ಮಿನಿಸ್ಟರ್ ಇಬ್ರಾಹಿಂ ಆಗಲಿಲ್ಲ. ಏನು ಕಾರಣ ಅನಿಸುತ್ತೆ? ಆ ಅವಕಾಶಗಳು ಬಂದಿತ್ತು ಕೂಡ ನಿಮಗೆ ಕೆಲವು ಸಂದರ್ಭದಲ್ಲಿ ಅದು ಆಗಲಿಲ್ಲ. ಮುಂಬರುವಂಥ ದಿನಗಳಲ್ಲಿ ಏನಾದರೂ ಆ ಥರ ನಿಮ್ಮ
ನನಗೆ ದೊಡ್ಡ ಆಸ್ತಿ ಅಂತ ಹೇಳಿದ್ರೆ, ನನಗೆ ಸಿಕ್ಕಿರೋ ದೊಡ್ಡ ಸ್ಥಾನ ಅಂದರೆ ಕರ್ನಾಟಕ ರಾಜ್ಯದ ಜನತೆ ಮನಸ್ಸಿನಲ್ಲಿ ನನಗೆ ಸ್ಥಾನ ಸಿಕ್ಕಿದೆ. ಅದಕ್ಕಿಂತ ದೊಡ್ಡ ಸ್ಥಾನ ಏನೂ ಇಲ್ಲ. ಅದಕ್ಕೆ ನಾನು ಭಾಷಣಕ್ಕೆ ಎಲ್ಲೇ ಹೋದರೂ ಜನ ತರಬೇಕಾದ್ದಿಲ್ಲ, ಜನ ಬರ್ತಾರೆ. ಅದಕ್ಕೆ ನಾನು ಯಾವತ್ತೂ ಹೇಳ್ತೇನೆ, ಬಂದ ಜನಕ್ಕೆ ಭಾಷಣ ಮಾಡಿ, ತಂದ ಜನಕ್ಕೆ ಭಾಷಣ ಮಾಡಿದ್ರೆ ಪ್ರಯೋಜನ ಇಲ್ಲ ಅಂತ. ಸೊ ಇವತ್ತು CM ಆಗ್ತಕ್ಕಂಥ ಅವಕಾಶ ನಾನು ಅದಕ್ಕೆ ಪ್ರಯತ್ನ ಪಟ್ಟಿಲ್ಲ. ಇನ್ನೊಬ್ಬರನ್ನು ಮಾಡಿ ಅವರು ಕೂತಿರೋದನ್ನು ನೋಡಿ ತೃಪ್ತಿ ಪಟ್ಟವನ್ನೇ ಹೊರತು ನಾನಾಗಬೇಕು ಅನ್ನಕ್ಕಂಥ ಆಸೆ ನನಗಿಲ್ಲ. ಅನುಭವ ಮಂಟಪ ಮಾಡಿದ್ರು ಬಸವಣ್ಣವರು, ಅವರು ಕೂರಲಿಲ್ಲ, ಹಿಂದುಳಿದವನಾಗಿರ್ತಕ್ಕಂಥ ಅಲ್ಲಮಪ್ರಭು ಕೂರಿಸಿದ್ರು. ಅದೇ ಕೆಲಸವನ್ನು ನಾವು ಕೂರಕ್ಕೆ ಹೋಗಿಲ್ಲ, ಸಿದ್ದರಾಮಯ್ಯನ ಕೂರಿಸೋ ಕೆಲಸ ಮಾಡಿದ್ವಿ, ದೇವೇಗೌಡರನ್ನ ಕೂರಿಸೋ ಕೆಲಸ ಮಾಡಿದ್ವಿ. ಸೊ ಇದು ಬೇರೆಯವರ ವಿಜಯದಲ್ಲಿ, ಬೇರೆಯವ್ರಿಗೆ ಸಿಗ್ತಕ್ಕಂಥ ಸಕ್ಸಸ್ನಲ್ಲಿ ತೃಪ್ತಿ ಕಾಣ್ತಕ್ಕಂಥವ್ ನಾನು. ಹಾಗಾಗಿ ನಾನು ಪ್ರಯತ್ನ ಪಟ್ಟಿಲ್ಲ. ಬಟ್ ನನಗೊಂದು ವಿಶ್ವಾಸ ಇದೆ, ಒಂದಲ್ಲ ಒಂದು ದಿನ ಕರ್ನಾಟಕ ರಾಜ್ಯದ ಜನ ಮತ್ತು ರಾಜಕೀಯ ಪಕ್ಷಗಳಿಗೆ ನನಗೆ ಮಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಆ ಅನಿವಾರ್ಯತೆ ಬಂದಾಗ ಅವರು ವಿಧಿ ಇಲ್ಲದೆ ಮಾಡಬೇಕಾಗತ್ತೆ. ಯಾಕಂದರೆ ನಾನು ಒಂದು ಜಾತಿ, ಒಂದು ಭಾಷೆ ಇದಕ್ಕೆ ಸೀಮಿತವಾಗಿಲ್ಲ. ಸರ್ವಧರ್ಮ ಸಮನ್ವಯ, ಸರ್ವೇ ಜನ ಸುಖಿನೋ ಭವಂತು, ವಸುದೇವೇ ಕುಟುಂಬಕಂ, ಇದರಲ್ಲಿ ವಿಶ್ವಾಸ ಇರ್ತಕ್ಕಂಥ ನಾನು. ಸೊ ಹಾಗಾಗಿ ಏನಾಗಿದೆ, ಬ್ರಾಹ್ಮಣರಿಂದ ಹಿಡಿದು ದಲಿತವರೆಗೂ ಕೂಡ ಇವತ್ತು ಕೂಡ ಎಲ್ಲೇ ಹೋಗಲಿ ಆ ಗೌರವ ಸಿಗ್ತಾ ಇದೆ. ಅದು ಭಗವಂತನ ಕೃಪೆ, ಜನರ ಆಶೀರ್ವಾದ.
ನನಗೆ ನಿಮ್ಮನ್ನು ನೋಡಿದ್ರೆ ಒಂದು ಅನಿಸುತ್ತೆ, ಈಗ ನಿಮ್ಗೆ ಹೇಳಿದಾಗ ನಾನು ಹುಬ್ಳಿ ಕಡೆಯಿಂದ ಬಂದಿರೋದು, ಎಸ್ಪೆಷಲಿ ಕುಂದಗೋಳ, ಈ ನಮ್ಮ ಗುರು ಗೋವಿಂದ ಭಟ್ರು, ಶಿಶುನಾಳ ಶರೀಫ್ರು ಇದ್ದಂಥ ಒಂದು ಅವರ ಕಾರ್ಯಕ್ಷೇತ್ರವಾದಂಥ ಸ್ಥಳ ಅದು. ಅಲ್ಲಿ ಬಂದವ್ರಿಗೆ ಅನ್ಸುತ್ತೆ ಈ ಎರಡೂ ಸಂಸ್ಕೃತಿಗಳು ಅದೇ ರೀತಿಯಾಗಿ ಮೇಳೈಸ್ಕೊಂಡು ಬಂದಿದ್ರೆ, ಈಗ ನಿಮ್ಮನ್ನು ನೋಡ್ತಾ ಇದ್ರೆ ನೀವು ವಚನಗಳನ್ನು ಹೇಳ್ತೀರಿ, ಜೊತೆಗೆ ನೀವು ನಿಮ್ಮ ಒಂದು ಧರ್ಮದ ವಿಚಾರದಲ್ಲೂ ಕೂಡ ಅಷ್ಟೇ ಸರಿಯಾದ ರೀತಿಯಲ್ಲಿ ಅದನ್ನು ಪಾಲನೆ ಮಾಡ್ಕೊಂಡು ಬರ್ತೀರಿ, ಕುರಾನನ್ನು ಪಠಿಸ್ತೀರಿ, ಹೋಲಿ ಕುರಾನನ್ನು ಪಠಿಸ್ತೀರಿ. ಈ ರೀತಿಯಾಗಿರ್ತಕ್ಕಂಥ ಒಂದು ಸಮನ್ವಯತೆಯನ್ನ ಜಾಸ್ತಿ ಯಾಕೆ ಸಾಧಿಸೋಕೆ ಸಾಧ್ಯ ಆಗ್ತಾ ಇಲ್ಲ? ಎಲ್ಲಿ ಏನು ತಡೀತಾ ಇದೆ ಅದು?
ವ್ಯಕ್ತಿಗತವಾದಂಥ ಆಸೆ. ಮಾರ್ಕೆಟ್ನಲ್ಲಿ ನಡೆಯೋದು ಯಾವುದು? ಈಗ ಹರಿಕತೆ ಹೇಳಿದ್ರೆ ಜನ ಸೇರಲ್ಲ, ಆರ್ಕೆಸ್ಟ್ರಾ ಇಟ್ಟರೆ ಜನ ಸೇರ್ತಾರೆ. ಯಾಕೆ? ಆ ಹರಿಕತೆ ಮೇಲೆ ರುಚಿ ಭಕ್ತಿಭಾವದಿಂದಿತ್ತು, ಈಗ ಅದಿಲ್ಲ. ಗಣೇಶನೇ ಕುಂದ್ರಿಸ್ಕೊಂಡಿರ್ತಾರೆ, ಆವನ ಪ್ಯಾರ್ ಕರೆ ಅಂತ ಹಾಡು ಹಾಕ್ತಾರೆ. ಗಣೇಶ ಎಲ್ಲಿ, ಈ ಸಾಂಗ್ ಎಲ್ಲಿ, ಇದು ಯಾಕ್ರೆ ಹಾಕ್ತಾರೆ ಅಂದ್ರೆ ಏನು ಮಾಡೋದು ಸರ್, ಜನ ಸೇರಲ್ಲ, ಜನ ಸೇರದೇ ಇದ್ರೆ ನಮಗೆ ಚಂದ ಸಿಗಂಗಿಲ್ಲ, ಹರಿಕತೆ ಇಟ್ಟರೆ ಯಾರೂ ಬರಲ್ಲ. ಈಗಂತ ಹರಿಕತೆ ವಿದ್ವಾಂಸರು ಇಲ್ಲ. ಆವಾಗೆಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು 3 ಗಂಟೆ 4 ಗಂಟೆ ಎಂಥ ವಿದ್ವಾಂಸರು ಇರ್ತಿದ್ರು. ಜನ ಮನೆಯಿಂದ ಸ್ನಾನ ಮಾಡಿ ಹಣೆ ತುಂಬ ಕುಂಕುಮ ವಿಭೂತಿ ಇಟ್ಕೊಂಡು ಬರೋರು ಹರಿಕತೆಯನ್ನು ಕೇಳ್ತಕ್ಕಂಥದ್ದಕ್ಕೆ. ಇವತ್ತು ಆ ಸಂಪ್ರದಾಯ ಹೋಯ್ತು. ಅದಕ್ಕೆ ಕಾರಣ ಯಾರು? ನಾವಾ? ಇಲ್ಲ, ಸಮಾಜದ ವ್ಯವಸ್ಥೆ ಅದು. ಆ ವ್ಯವಸ್ಥೆಯನ್ನು ನಾವು ಎಲ್ಲಿವರೆಗೂ ಹೀಗೆ ಇಟ್ಕೊಂಡು ಹೋಗ್ತೀವೋ ಅಲ್ಲಿವರೆಗೂ ಕೂಡ ನಾವು ಉದ್ಧಾರ ಆಗೋದಕ್ಕೆ ಸಾಧ್ಯವಿಲ್ಲ.
ಸರ್, ನಿಮ್ಮ ಬಾಲ್ಯ ಹೆಂಗಿತ್ತು?
ಬಾಲ್ಯ ಚೆನ್ನಾಗಿತ್ತು ನಮಗೆ.
ಅವಾಗ ಅನೇಕ ಜನ ನನ್ನ ಜೊತೆಲಿ ಓದ್ತಂಥ ಹುಡುಗರು RSSನಲ್ಲಿದ್ದರು, ಸ್ನೇಹಿತರು. 7-8 ಜನ ಬ್ರಾಹ್ಮಣರು, 4-5 ಜನ ದಲಿತರು, ಹಿಂದುಳಿದವರು. ಒಂದು ಕ್ಲಾಸ್ ರೂಮಲ್ಲಿ ಎಲ್ಲರೂ ಕೂಡ್ಕೊಂಡಿದ್ವಿ. ಆವಾಗ ಅವ RSS ಶಾಖೆ ಹೋಗಿರ್ತಿದ್ದ, ನಾನು ಹೊರಗಡೆ ಕೂತು ನೋಡ್ತಾ ಇದ್ದೆ ಅವ್ರು ಕಬಡ್ಡಿ ಆಡೋದು. ಅದಾದಮೇಲೆ ಹಾಡು ಹೇಳ್ತಿದ್ರು, ನಮಸ್ತೆ ಸದಾ ವತ್ಸಲೆ ಹೇ ಮಾತೃಭೂಮಿ ಹೇ ಹಿಂದೂ ಭೂಮಿ. ನಾನು ಹೇಳ್ತಿದ್ದೆ ನಮಸ್ತೆ ಸದಾ ವತ್ಸಲೆ ಸರ್ವಧರ್ಮ ಭೂಮಿ. ಇದನ್ನು ಅವ್ರು ನಗೋರು. ಸೊ ಹಾಗಾಗಿ RSSನಲ್ಲೂ ದೇಶಭಕ್ತರಿದ್ದಾರೆ. ಈಗ ನೀವು ಹುಬ್ಳಿಯವರು ಜಗನ್ನಾಥರಾವ್ ಜೋಶಿ ಎಂಥ ಮನುಷ್ಯ. ಆಸ್ಪತ್ರೆಯಲ್ಲಿದ್ದಾಗ ಔಷಧಿ ತೊಗೊಳಕ್ಕೆ ದುಡ್ಡಿರಲಿಲ್ಲ ಅವ್ರ ಹತ್ರ. 5 ಸಲ MP ಆಗಿದ್ದರು. ಭಾವರಾವ್ ದೇಶಪಾಂಡೆ ನನ್ನ ಜೊತೆಯಲ್ಲಿ MLA ಆಗಿದ್ದರು. ತಿರ್ಗಾಡೋಕ್ಕೆ ಚಪ್ಪಲಿ ಇರಲಿಲ್ಲ. ಅವ್ರು ಬ್ರಾಹ್ಮಣರ ಜೊತೆಯಲ್ಲಿ ಹುಟ್ಟಿದ್ರು. ಎಸ್, ಬಟ್ ಅದರ ಸಿದ್ಧಾಂತ ದೇಶ ಪ್ರೇಮ ಇತ್ತು. ದೇಶವನ್ನು ಆರಾಧಿಸ್ತಾ ಇದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಏನೂ ತೊಗೊಂಡೋಗಿಲ್ಲ. ಅವರು ಸತ್ತಾಗ 50% ಮುಸ್ಲಿಮ್ಸ್ ಇದ್ದರು ಆ ಮೆರವಣಿಗೆಯಲ್ಲಿ. ಯಾಕಿದ್ದರು? ಆ ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದಕ್ಕೆ. ಜಾತಿಯಿಂದ ಏನೂ ಸಿಗೋದಿಲ್ಲ. ಅವನವನ ಧರ್ಮ, ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ, ಇದು ಹಿಂದೂ ಧರ್ಮದ ದೊಡ್ಡ ಸಿದ್ಧಾಂತ. ಇದನ್ನೇ ಬದಿಗೊತ್ತು ಬಿಟ್ಟಿದ್ದಾರೆ. ಯಾಕೆ? ಅದು ಹೇಳಿದ್ರೆ ಓಟ್ ಸಿಗಲ್ಲ. ಓಟ್ ಬೇಕು, ಓಟ್ ಬೇಕಾದ್ರೆ ಎಬ್ಬರಿಸ್ಬೇಕು, ಭಯದ ವಾತಾವರಣ ನಿರ್ಮಾಣ ಮಾಡಬೇಕು. ಈಗ ಎಂಥ ವಾತಾವರಣ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಅಂದರೆ, ಮುಸಲ್ಮಾನರು ಅಂತ ಹೇಳಿದ್ರೆ ಭಯೋತ್ಪಾದಕರು, ಹಿಂದೂ ಧರ್ಮ ಅಂತ BJP ಅಂತ ಹೇಳಿದ್ರೆ ಭಯೋತ್ಪಾದಕರು, RSS ಅಂದರೆ ಭಯೋತ್ಪಾದಕರು, ಬಜರಂಗ ದಳ ಅದಲ್ಲ. ಇವತ್ತಿಗೂ ನಾನು ಹೇಳ್ತೇನೆ ಭಾಗವತರ ಬಗ್ಗೆ. ಈಗ ಹೊಸಬಾಳೆ ಅವರು ಬರ್ತಾ ಇದ್ದಾರೆ ಕರ್ನಾಟಕದವರು. ಹಿಂದೆ ಬಾಳಾ ಸಾಹೇಬ್ ದೇವರ್ಸಿದ್ರು, ನಮ್ಮ ಮನೆಗೆ ಊಟಕ್ಕೆ ಬರೋರು. ನಾನಾಜಿ ದೇಶ್ಮುಖ್ ನನ್ನ ಮನೆಗೆ ಊಟಕ್ಕೆ ಬರೋರು. ಅವ್ರು ತಿಂತಿದ್ದ ಆಹಾರ ನಾನು ವಿಮರ್ಶೆ ಮಾಡೋಕ್ಕೆ ಹೋಗೋದಿಲ್ಲ. ಅವ್ರಿಗೆ ಎಲ್ಲ ಆಹಾರನೂ ಲೈಕ್ ಮಾಡ್ತಾಯಿದ್ರು. ಮನೆಗೆ ಬರೋರು, ಊಟ ಮಾಡೋರು. ಇವತ್ತು ನಾವು ಆ ಪರಂಪರೆಯನ್ನು ಇವತ್ತು ನಾನು ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ನನ್ನಲ್ಲಿ ವೆಜಿಟೇರಿಯನ್ ಕಿಚನ್ನೇ ಇದೆ. ನಾನ್ ವೆಜಿಟೇರಿಯನ್ ಇಲ್ಲದೇ ವೆಜಿಟೇರಿಯನ್ ಬರ್ತಾರೆ. ಅವರಿಗೆ ಆ ನಾನ್ ವೆಜಿಟೇರಿಯನ್ ಕಿಚನಲ್ಲಿ ಮಾಡಿರೋದು ತಿಂದರೆ ಮನುಷ್ಯರಿಗೆ ಅಸಮಾಧಾನ ಆಗಬಾರ್ದು, ಅವರ ಭಾವನೆಗೆ ಧಕ್ಕೆ ಬರಬಾರ್ದು. ಅದನ್ನು ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಮಾನವನ ಧರ್ಮ. ಅದನ್ನೇ ಕುವೆಂಪು ಹೇಳಿದ್ದು, ನೀನು ವಿಜ್ಞಾನಿಯಾಗು, ಇಂಜಿನಿಯರ್ ಆಗು, ಡಾಕ್ಟ್ರ್ ಆಗು, ಸಾಹಿತಿ ಆಗು, ಏನಾದರೂ ಆಗು, ಮೊದಲು ನೀ ಮಾನವನಾಗು. ಆ ಮಾನವ ಮಾಡ್ತಕ್ಕಂಥ ಪುಸ್ತಕಗಳು, ಪಾಠ್ಯಪುಸ್ತಕಗಳು ಇವತ್ತು ನಾವು ಕಾಣ್ತಾ ಇಲ್ಲ ಶಾಲೆಗಳಲ್ಲಿ. ಅದನ್ನೇ ಹೇಳ್ತೀನಿ. ನಾವು ಮಠದಲ್ಲಿ ಓದಿರ್ತಕ್ಕಂಥವ್ರು, ಅಲ್ಲಿ ಏನಿತ್ತು ಅಂತ ಹೇಳಿದ್ರೆ 30 ಜನ ನಾವು ಮುಸ್ಲಿಂ ಹುಡುಗರಿದ್ವಿ. ಫೀಸ್ ಏನಿತ್ತು ಅಂದರೆ 5 ಚೀಲ ಕಾಳು ಕೊಡ್ತಿದ್ವಿ ವರ್ಷಕ್ಕೂ, ಬೆಳೆದಂಥ ಕಾಳು. ಅದು ಕರ್ನಾಟಕದ ಪರಂಪರೆ, ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ಈ ದಾಸೋಹದ ಪದ್ಧತಿ ಏನಿದೆ ಅದು ಲಿಂಗಾಯತರ ಮಠ ಇರಲಿ, ಧರ್ಮಸ್ಥಳ ಇರಲಿ, ಅಲ್ಲಿ ಸಾಮೂಹಿಕವಾಗಿ ಏನಿದೆ ಅಂತ ಹೇಳಿದ್ರೆ ದಾಸೋಹ ನಡೀತಾ ಇದೆ. ವೀರೇಂದ್ರ ಹೆಗ್ಗಡೆಯವರು ಜೈನು, ಆರಾಧಿಸ್ತಕ್ಕಂಥ ದೇವರು ಮಂಜುನಾಥ ಸ್ವಾಮಿ. ಅಲ್ಲಿ ಸುಮಾರು ದಿನಕ್ಕೆ 30,000ದಿಂದ 40,000 ಜನ ಊಟ ಮಾಡ್ತಾಯಿದ್ದಾರೆ. ಕಾರಣ ಅವರು ಮಾನವ ಧರ್ಮವನ್ನು ಎತ್ತಿ ಹಿಡಿದಿರ್ತಕ್ಕಂಥವ್ರು. ಇದನ್ನು ನಮ್ಮ ಪರಂಪರೆಯನ್ನು ನಾವು ಯಾವತ್ತೂ ಬಿಟ್ಕೊಡಬಾರ್ದು. ದುರ್ದೈವ ನಮ್ಮಂಥವ್ರ ಸಂಖ್ಯೆ ಕಡಿಮೆ ಆಗ್ತಾಯಿದೆ, ನನಗೆ ಅದೇ ನೋವಿರ್ತಕ್ಕಂಥದ್ದು. ಯುವಕರಲ್ಲಿ ಈ ಭಾವನೆಯನ್ನು ನಾವು ಬೆಳೆಸ್ಬೇಕು. ಇವತ್ತೇನಾಗಿದೆ, ಸಿಲಿಕಾನ್ ಸಿಟಿ, IT BT ಅಂಥೇಳಿ ನಮ್ಮ ಕಲ್ಚರನ್ನು, ನಮ್ಮ ಸಂಸ್ಕೃತಿಯನ್ನು ನಾವು ಮರ್ತಿದ್ದೀವಿ. ಇವತ್ತು ಹೆಣ್ಣಿನ ಧರ್ಮ ಏನು, ಗಂಡಿನ ಧರ್ಮ ಏನು, ಇದನ್ನು ನಾವು ಕಾಣ್ತಾ ಇಲ್ಲ. ಹಾಗಾಗಿ ವಿವಾಹ ವಿಚ್ಛೇದನಗಳು ಸಾವಿರಾರು ಆಗ್ಬಿಟ್ವು. ಈಗ ಮದುವೆ ಆದ 2 ವರ್ಷಕ್ಕೆ ಹುಡುಗ ಹುಡುಗಿನ ಬಿಡ್ತಾನೆ, ಹುಡುಗಿ ಹುಡುಗನ ಬಿಡ್ತಾನೆ. ನಾನು ನನ್ನ ಕಾಲ ಮೇಲೆ ನಿಲ್ತೀನಿ. ಆಮೇಲೆ ಏನು ಜಾಯಿಂಟ್ ಫ್ಯಾಮಿಲಿ ಸಿಸ್ಟಮ್ ಇತ್ತು ಅದು ಹೊರಟೋಗ್ತಾ ಇದೆ. ಫ್ಲ್ಯಾಟ್ಗಳ ಸಿಸ್ಟಮ್ ಬಂದುಬಿಡ್ತು. ಗಂಡ ಹೆಂಡ್ತಿ ಒಂದು ನಾಯಿ, ಇಷ್ಟೇ. ಆ ಸಿಸ್ಟಮ್ ಇವತ್ತೇನಾಯಿತು ಅಂತ ಹೇಳಿದ್ರೆ ಅದರಲ್ಲಿ ಇವ್ರ ತಂದೆ ತಾಯಿ ಅಂದ್ರೆ ಇಟ್ಕೋಬೇಕು ಅಂದರೂ ಮಲ್ಗಕ್ಕೆ ಜಾಗ ಇರಲ್ಲ. ಸೊ ಇವತ್ತು ಆ ಭಾವನೆ ಏನು ಬೆಳೀತಾ ಇದೆಯೋ ಅದನ್ನು ಹೇಗೆ ನಿಗ್ರಹಕ್ಕೆ ತರಬೇಕು, ಇದನ್ನೇ ನಾವು ಪ್ರಯತ್ನ ಪಡ್ತಿರ್ತಕ್ಕಂಥದ್ದು. ಅದಕ್ಕೆ ಯಾವುದೇ ಕೆಲಸ ನಾವು ಮಾಡಿದ್ರೂ ಕೂಡ ಒಲವಿನಿಂದ ಮಾಡಬೇಕು, ಒಲವಿರ್ಬೇಕು ಮನಸ್ಸಿನಲ್ಲಿ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಒಲವಿಲ್ಲದ ಪೂಜೆ ನೇಹವಿಲ್ಲದ ಮಾಟ, ಆ ಪೂಜೆಯು ಮಾಟವು ಚಿತ್ರದೊಳಗಿನ ರೂಹು ಕಾಣಿರಣ್ಣ, ಚಿತ್ರದೊಳಗಿನ ಕಬ್ಬು ಕಾಣಿರಣ್ಣ, ಅಪ್ಪಿದರ ಫಲವಿಲ್ಲ ಮೆಲ್ಲಿದರ ರುಚಿಯಿಲ್ಲ ಕೂಡಲ ಸಂಗಮದೇವ. ಎಂಥ ದೊಡ್ಡ ಮಾತದು. ಅದನ್ನು ನೀವು ಮುಕ್ಕಣಿಕೆ ಬರೀತಾ ಹೋದರೆ 1000 ಪೇಜ್ ಬರೆದ್ರೂ ಕೂಡ ಈ ವಚನದ ಸಾರಾಂಶವನ್ನು ನೀವು ಪೂರ್ಣವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಆ ಕಾಲದಲ್ಲಿ ಪ್ರೆಸ್ ಇರಲಿಲ್ಲ, ಆ ಕಾಲದಲ್ಲಿ TV ಇರಲಿಲ್ಲ, ಆ ಕಾಲದಲ್ಲಿ ಶಾಲೆ ಇರಲಿಲ್ಲ. ಅಲ್ಲಮ ಪ್ರಭು ಎಂಥ ವಚನಕಾರರು, ಅಕ್ಕ ಮಹಾದೇವಿ ಎಂಥ ವಚನಕಾರರು, ಸಮಗಾರ ಹರಳಯ್ಯ ಎಂಥ ವಚನಕಾರರು, ಚಪ್ಪಲಿ ಹೊಲಿತಿದ್ದಂಥವ್ರು. ಸೊ ಇವು ಆ ವಿದ್ಯೆಯ ದಾನವನ್ನು ನಾವು ಯಾವ ರೀತಿ ನೀಡಬೇಕು, ಯಾವ ವಿದ್ಯೆ ನೀಡಬೇಕು, ಕೊಡಿ, IT ಜ್ಞಾನ ಕೊಡಿ, ಡಾಕ್ಟ್ರ್ ಮಾಡಿ. ಬಟ್ ಆದರೆ ಅವನಿಗೇನಿದೆ ಅಂತ ಹೇಳಿದ್ರೆ ಸಂಸ್ಕಾರ ಕಳಿಸಿ.
ಸಂಸ್ಕಾರದಿಂದಲೇ ಸಮಾಜ ಬದುಕ್ತಕ್ಕಂಥದ್ದು. ಸಂಸ್ಕಾರ ಇಲ್ಲದೆ ಸಮಾಜ ನಿಷ್ಪ್ರಯೋಜನ. ಅದು
ಇವತ್ತು ಈ ನೀವು ಹೇಳ್ತಾ ಇರೋ ಮಾತುಗಳನ್ನು ನೋಡಿದಾಗ ಇವತ್ತಿನ ಸೋಷಿಯಲ್ ಮೀಡಿಯಾಗಳ ಪಾತ್ರವನ್ನು ನೋಡ್ತೀವಿ. ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರೆ ಒಂದು ಎಕ್ಸ್ಟ್ರೀಮ್ ಈ ಕಡೆ ಇರುತ್ತೆ, ಇಲ್ಲ ಎಕ್ಸ್ಟ್ರೀಮ್ ಈ ಕಡೆ, ಆ ಥರದ ಅಲ್ಗಾರಿದಮಲ್ಲಿ ಸೆಟ್ಟಾಗಿ ಬರೋಕ್ಕೆ ಶುರು ಆಗುತ್ತೆ. ಅದು ಮನಸ್ಸಿನ ಮೇಲೆ ಮಾಡ್ತಿರುವಂಥ ಪರಿಣಾಮಗಳು ಈ ಒಂದು ಬಿರುಕಿಗೆ ಎಷ್ಟು ಪರಿಣಾಮಗಳಾಗ್ತಿದಾವೆ, ಅದನ್ನು ಯಾಕೆ ನಿಗ್ರಹ ಮಾಡೋಕ್ಕಾಗ್ತಿಲ್ಲ?
ಭಾರಿ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಅದನ್ನು ರಾಜಕೀಯ ಪಕ್ಷಗಳು ತಮ್ಮದೇ ಆದಂಥ IT ಸೆಲ್ಗಳನ್ನು ಮಾಡಿ ತಮ್ಮ ಸಿದ್ಧಾಂತವನ್ನು ಈ ಯುವಕರ ಮುಖಾಂತರ ಅದಕ್ಕೆ ರೂಮ್ಗಳೇ ಮಾಡ್ಕೊಂಡಿದ್ದಾವೆ. IT ರೂಮ್ಗಳು, IT cell ರೂಮ್ಗಳು. ಈಗ ನಾನು ಕೊಟ್ಟೆ, ಈಗ ಇದ್ರ ಮೇಲೆ ಒಂದು ಗಂಟೆಯಲ್ಲೇ ನಿಮಗೆ ಎರಡು ರೂಮ್ ಆ್ಯಕ್ಟಿವ್ ಆಗ್ತವೆ, ಪರ ವಿರೋಧ ಇರ್ತಕ್ಕಂಥವ್ರು. ಅವ್ರು ಹೇಳಿದ ಸರಿ ಅಂತ, ಅವ್ರು ಹೇಳಿದ ತಪ್ಪು ಅಂತ. ಸೊ ಹೀಗಾಗಿ ಏನಾಗಿದೆ ಅಂತ ಹೇಳಿದ್ರೆ, ನೋಡ್ತಕ್ಕಂಥವನ ತಲೆ ಕೆಟ್ಟೋದಂಥ ರೇಡಿಯೋ ಸ್ಟೇಷನ್ ಥರ ಆಗಿದೆ. ಇದನ್ನು ತಗೊಳ್ಳೋದು, ಅದನ್ನು ತಗೊಳ್ಳೋದು. ಅವನು ಇವತ್ತು ಜಿಜ್ಞಾಸೆಯಲ್ಲಿದ್ದಾನೆ. ಇಂಥದ್ರಲ್ಲಿ ಇವತ್ತು ಸರ್ಕಾರ ಮಾಡಬೇಕಾದಂಥದ್ದು ಈ ಫೇಸ್ಬುಕ್ಕು ಮತ್ತು ಏನು ಸೋಷಿಯಲ್ ಮೀಡಿಯಾ ಇದೆ, ಇದ್ರ ಮೇಲೊಂದು ನಿಯಂತ್ರಣವನ್ನು, ಯಾವುದು ಸಮಾಜಕ್ಕೆ ಒಡೆಯೋಕ್ಕೆ ಮನುಷ್ಯರಲ್ಲಿ ಭಿನ್ನಾಭಿಪ್ರಾಯ ತರ್ತಕ್ಕಂಥದ್ದು ಅವಾಚ್ಯ ಶಬ್ದಗಳಿಂದ, ಕೆಟ್ಟ ಕೆಟ್ಟ ಶಬ್ದಗಳು ಈ ಸಿನಿಮಾದಲ್ಲೇ ಬಂದ್ಬಿಟ್ಟಿದೆ ಈಗ. ಬೈಗಳುಗಳು ಎಲ್ಲ ಮಕ್ಕಳು ಕಲಿತಕ್ಕಂಥದ್ದು. ಇವತ್ತು ದುರ್ದೈವ TV ಒಂದು ಸಂಸಾರ ಕೂತು ನೋಡೋ ಹಾಗಿಲ್ಲ. ಮಕ್ಕಳ ಜೊತೇಲಿ ಕೂತ್ಕೊಂಡು ಅದನ್ನು ನೋಡಬೇಕು ಅಂತ ಹೇಳಿದ್ರೆ, ನಾವು TV ಬಂದ ತಕ್ಷಣ ಮಕ್ಕಳಿಗೆ ಪಕ್ಕಕ್ಕೆ ಹೋಗ್ರಪ್ಪ ನೀವು ಅಂತ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಆ TV ಕಲಿಸ್ತಾ ಇಲ್ಲ, ಕೆಡಿಸ್ತಾ ಇದೆ. ಈ ಕೆಲಸವನ್ನು ಸೋಷಿಯಲ್ ಮೀಡಿಯಾ ಇವತ್ತು ಮಾಡ್ಕೊಂಡು ಬಂದಿದೆ. ಎಲ್ಲಿವರೆಗೆ ಸರ್ಕಾರ ಇದ್ರ ಮೇಲೆ ನಿಯಂತ್ರಣ ಹಾಕಲ್ವೋ ಅಲ್ಲಿವರೆಗೆ ಇದು ಹಾಳಾಗತ್ತೆ. ಇವತ್ತು ಅಮೇರಿಕದಲ್ಲಿ ಶಾಂತಿ ಇಲ್ಲ, ಬೆಳೆದಿರ್ಬೋದು ದೇಶ, ಆ ಶಾಂತಿಗೆ ಯಾಕೆ ಡ್ರಗ್ಗಿಗೆ ಹೋಗಿದ್ದಾರೆ ಅವರು? ಅಲ್ಲೂ ಫ್ಯಾಮಿಲಿ ಇಲ್ಲ, ಅಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಅತ್ತೆ ಮಾವ ಅಂಕಲ್ಲು ಆ್ಯಂಟಿ ಇಷ್ಟೇ, ಫಾದರ್ ಮದರ್ ಇಲ್ಲ. ಹುಡುಗ ದೊಡ್ಡವನಾದ ತಕ್ಷಣ ಮನೆಯಿಂದ ಹೊರಗೆ ಬರ್ತಾನೆ.
ಮನೆಯಿಂದ ಹೊರಗಡೆ.
ಅವನು ತಂದೆ ತಾಯಿ ಅಂದ್ರೆ ಸಾಕಾದರೆ ಪೆನ್ಷನ್ ಮೇಲೆ ಡಿಪೆಂಡ್ ಮಾಡಬೇಕು, ಇಲ್ಲ ಓಲ್ಡ್ ಏಜ್ ಹೋಮಿಗೆ ಹೋಗ್ಬೇಕು. ಆ ಓಲ್ಡ್ ಏಜ್ ಪದ್ಧತಿ, ಹೋಮ್ ಪದ್ಧತಿ ನಮ್ಮ ದೇಶದಲ್ಲೂ ಬಂದುಬಿಡ್ತು. ಭಾರಿ ದೊಡ್ಡ ಮಾರ್ಕ ಅದು. ಯಾವತ್ತು ಮಕ್ಕಳು ತಂದೆ ತಾಯಂದ್ರನ್ನ ತಾವು ಸಾಕಬೇಕೇ ಹೊರತು, ಇವತ್ತು ನಾನು ನನ್ನ ತಂದೆ ತಾಯಂದ್ರನ್ನ ಓಲ್ಡ್ ಏಜ್ ಹೋಮಿಗೆ ಹಾಕಿದರೆ ನನ್ನ ಮಕ್ಕಳು ನನಗೂ ಓಲ್ಡ್ ಏಜ್ ಹೋಮಿಗೆ ಹಾಕ್ತಾರೆ. ಆ ಭಾವನೆ ನನ್ನಲ್ಲಿ ಬರಬೇಕು. ದುರ್ದೈವ ಇವತ್ತು.